Gadag ಜಿಲ್ಲೆ ಮುಂಡರಗಿ ಪುರಸಭೆಯ ನಗರ ವಸತಿ ನಿವೇಶನ ಯೋಜನೆಗಳ ಅಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳನ್ನು ರದ್ದುಪಡಿಸಿ ಪುನಃ ಆಯ್ಕೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ಪಡೆಯಲು ಆನ್ಲೈನ್ ತಂತ್ರಾಂಶದಲ್ಲಿ ಅವಕಾಶ ಮಾಡಿಕೊಡುವ ಪುರಸಭಾ ಸದಸ್ಯರು ರಾಜಸಾಬ ಬೆಟಗೇರಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂಡರಗಿ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಮುಂಡರಗಿ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ಶಿರನೋಳ ಗ್ರಾಮದ ಹತ್ತಿರದ ಬಡ ಜನರಿಗೆ ನಿವೇಶನ ಹಂಚಲು ಭೂಮಿಯನ್ನು ಹಸ್ತಾಂತರಿಸಲಾಗುತ್ತಿದೆ. ಸದರಿ ಜಮೀನಿನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ವತಿಯಿಂದ ಅನುದಾನ ಪಡೆದು ಸದರಿ ಭೂಮಿಯಲ್ಲಿ ಒಟ್ಟಾರೆ 1008 ನಿವೇಶನಗಳನ್ನು ವಿನ್ಯಾಸಗೊಳಿಸಿ ವಿತರಣೆಗೆ ತಯಾರಿಸಲಾಗುತ್ತದೆ. ಪ್ರಸ್ತಾಪಿತ ಭೂಮಿಯಲ್ಲಿ ಒಟ್ಟು ನಿವೇಶನಗಳನ್ನು ರಚನೆ ಮಾಡಿದ್ದು, ಅದರಲ್ಲಿ 1008 ಈ ಹಿಂದೆ ನಗರ ಆಶ್ರಯ ಕಮಿಟಿ ನಡವಳಿಕಾ ದಿನಾಂಕ 30/6/2020ರಂದು ಒಟ್ಟು 896 ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡುವ ಕುರಿತು ಆಯ್ಕೆ ಮಾಡಿ ಮಂಜೂರು ನೀಡಿ ತೀರ್ಮಾನಿಸಲಾಗುತ್ತಿರುತ್ತದೆ. ಈಗಾಗಲೇ 660 ಫಲಾನುಭವಿಗಳ ಹಕ್ಕುಪತ್ರ ಅನುಮೋದನೆಗೆ ರಾಜೀವ್ ಗಾಂಧಿ ವಸತಿ ನಿಗಮದ ತಂತ್ರಾಂಶದಲ್ಲಿ ಜಿಲ್ಲಾಧಿಕಾರಿಗಳ ಮಂಜೂರಾತಿಯೊಂದಿಗೆ ಸಲ್ಲಿಸಲಾಗುತ್ತದೆ. ಆದರೆ ಫಲಾನುಭವಿಗಳ ಆಯ್ಕೆ ಕುರಿತು ನಿಗಮಕ್ಕೆ ಕೆಲವು ಸದಸ್ಯರು ಮತ್ತು ಸಾರ್ವಜನಿಕರಿಂದ ತಕರಾರು ಅರ್ಜಿ ಸಾರ್ವಜನಿಕರಿಂದ ಸಲ್ಲಿಕೆಯಾಗಿದ್ದರಿಂದ ಪ್ರಧಾನ ವ್ಯವಸ್ಥಾಪಕರಾದ RGHCL Bengaluru ಇವರ ಅರ್ಹ ಫಲಾನುಭವಿಗಳನ್ನು ಪುನರ್ ಪರಿಶೀಲಿಸಿ ಸಲ್ಲಿಸಲು ಸೂಚಿಸಿದ್ದಾರೆ. ಇನ್ನು ಅವರು ಸೂಚಿಸಿರುವಂತೆ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಪುನರ್ ಪರಿಶೀಲಿಸಿ ನಗರ ಆಶ್ರಯ ಕಮಿಟಿ ನಡವಳಿಕೆ ದಿನಾಂಕ 30/8/2022ರಲ್ಲಿ ಒಟ್ಟು 994 ಆಯ್ಕೆ ಮಾಡಲಾಗಿದೆ. ಈಗಾಗಲೇ ಈ ಹಿಂದೆ ನಿಗಮಕ್ಕೆ ಹಕ್ಕುಪತ್ರ ಅನುಮೋದನೆಗಾಗಿ ಸಲ್ಲಿಸಿರುವ 660 ಫಲಾನುಭವಿಗಳನ್ನು ಮಂಜೂರು ಮಾಡಿದ್ದು, ಪುನರ್ ಪರಿಶೀಲನೆಯಲ್ಲಿ ಆಯ್ಕೆ ಮಾಡಿದ 994 ಫಲಾನುಭವಿಗಳ ಪೈಕಿ ಅದರಲ್ಲಿ 302 ಫಲಾನುಭವಿಗಳು ಮೊದಲೇ ಆಯ್ಕೆಯಾಗಿರ್ತಾರೆ. ಸದರಿ ಫಲಾನುಭವಿಗಳು ಈಗಾಗಲೇ ಅನುಮೋದನೆಗೆ ಸಲ್ಲಿಸಿರುವ ಪಟ್ಟಿಯಲ್ಲಿ ಇರ್ತಾರೆ. ಆದ್ದರಿಂದ ಸಾರ್ವಜನಿಕ ಮತ್ತು ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಹೊಸ ಆಯ್ಕೆ ಪಟ್ಟಿಯಲ್ಲಿರುವಂತೆ ಒಟ್ಟು 302 ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ಹಂಚಿಕೆ ಕುರಿತು ಅನುಮೋದನೆ ನೀಡಲು ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಸದರಿ ಪ್ರಸ್ತಾವನೆ ಸಲ್ಲಿಸಿದ ಪ್ರಕಾರ 302 ಫಲಾನುಭವಿಗಳ ಪೈಕಿ 12 ಫಲಾನುಭವಿಗಳನ್ನು ತಡೆಹಿಡಿದು 290 ಫಲಾನುಭವಿಗಳ ಹಕ್ಕುಪತ್ರಗಳನ್ನು ಬಿಡುಗಡೆ ಮಾಡಲಾಗಿರುತ್ತದೆ ಅಂತ ಪುರಸಭಾ ಸದಸ್ಯರು ರಾಜಸಾಬ ಬೆಟಗೇರಿ ಹಾಗೂ ಪುರಸಭಾ ಸದಸ್ಯರಾದ ಸಂತೋಷ್ ಹಿರೇಮನಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Arjuna Hosamani, NKS TV4, Mundargi.
ಬಡವರಿಗೆ ಮನೆ ಕೊಡ್ತಕ್ಕಂಥ ಕೆಲಸ ಆಗೋಲ್ದು. ಅದಕ್ಕಾಗೋಸ್ಕರ ನಾವೇನು ಬಂದ್ರೆ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ಏನು ವಿಷಯ ಅಂದ್ರೆ, ಇವತ್ತು ನಾವು 15 ವರ್ಷ ಆಯ್ತು ಬಡವರಿಗೆ ಮನೆ ಕೊಡುವಂತ ಕೆಲಸ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಅಧಿಕಾರಿಗಳು ತಾರತಮ್ಯ ಮಾಡಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ಗುಡಿಸಲು ಮನೆಯಲ್ಲಿದ್ದಾರೆ ಅವ್ರಿಗೆ ಮನೆ ಕೊಡಿಸುವಂತ ಕೆಲಸ ಆಗ್ಬೇಕು. ಅಧಿಕಾರಿಗಳು ಸ್ಪಷ್ಟವಾಗಿ ಈಗ ಯಾರ್ಯಾರು ಬಡವರು ಅದಾರ ಮನೆ ಮನೆಗೆ ಹೋಗಿ ಅವ್ರನ್ನ ಸರ್ವೆ ಮಾಡಿ ಅವ್ರಿಗೆ ಮನೆ ಕೊಡಿಸುವಂತ ಕೆಲಸ ಆಗ್ಲಿ ಅಂತ ನಾವು ಪುರಸಭೆ ಸದಸ್ಯರು ಕೂಡ್ಕೊಂಡು ನಾವು ಕೂಡ ಅವ್ರ ಜೊತೆಗೆ ಏನು ಯಾರೇ ಬಂದ್ರು ಕೂಡ ಸಂಘಟನೆ ಕರ್ಕೊಂಡು ನಾವು ಪ್ರತಿಭಟನೆ ಮಾಡ್ಬೇಕಂತ ವಿಚಾರವನ್ನು ಮಾಡ್ತಾ ಇದ್ವಿ. ಈ ಸಲಹೆದಾಗ ಹಂಚಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ.
ಮುಂಡ್ರಿಗಿಯಲ್ಲಿ ರಾಮಕೃಷ್ಣ ದೊಡ್ಡಮನಿ ಅವರು ಸರ್ಕಾರ ಇದ್ದಾಗ, ಅವ್ರ MLA ಗೆದ್ದಾಗ ಆ ಜಾಗ ಹಿಡಿಯೋಕ್ಕೋಸ್ಕರ ಬಹಳ ಪ್ರಯತ್ನವನ್ನು ಮಾಡಿದ್ರು. ಅದೇ ರೀತಿಯಾಗಿ ನಾವು ಗದಗಿನ ಮಟ್ಟ ಪಾದಯಾತ್ರೆ ಕೂಡ ಮಾಡಿದ್ವಿ. ನಾವೆಲ್ಲ ಪಾದಯಾತ್ರೆ ಮಾಡಿ ಕೂಡ ಆ ಫಲಿತಾಂಶ ಸಿಕ್ತು. ಆದ್ರೂ ಕೂಡ ಇವತ್ತಿನವರೆಗೂ ಮನೆ ಹಂಚೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಡವ್ರಿಗೆ ಪಾಪ ಪೇಚಾಡ್ತಾ ಇದಾರೆ ಅವರೆಲ್ಲ. ಅದಕ್ಕೋಸ್ಕರ ಮನೆ ಕೊಡತಕ್ಕಂತ ಆಗ್ತಾ ಇಲ್ಲ. ನಾವು ಮುಂದಿನ ದಿನಮಾನ ಪ್ರತಿಭಟನೆ ಮಾಡ್ತೇವೆ. ಪುರಸಭೆ ಮುಂದೆ ನಾವು ಸತ್ಯಾಗ್ರಹ ಕೂಡ್ಬೇಕಂತ ವಿಚಾರ ಮಾಡಿದ್ವಿ. ಕೂಟ ನಾವು ಪುರಸಭೆ ಮುಂದೆ ಕೂತ್ಕೊಂಡು ಬಡವರಿಗೆ ಮನೆ ಸಿಗೋವರೆಗೆ ನಾವು ಹೇಳೋದಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ನಾವು ಅದು ಸದಸ್ಯರು ಒಗ್ಗಟ್ಟಾಗಿ ಮನೆ ಕೊಡಿಸುವಂತ ಕೆಲಸವನ್ನು ಮಾಡ್ತೇವೆ. ಬಡವರಿಗೆ ಮನೆ ಕೊಡ್ತಕ್ಕಂಥ ಕೆಲಸ ಆಗೋಲ್ದು. ಅದಕ್ಕಾಗೋಸ್ಕರ ನಾವೇನು ಬಂದ್ರೆ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ಏನು ವಿಷಯ ಅಂದ್ರೆ, ಇವತ್ತು ನಾವು 15 ವರ್ಷ ಆಯ್ತು ಬಡವರಿಗೆ ಮನೆ ಕೊಡುವಂತ ಕೆಲಸ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಅಧಿಕಾರಿಗಳು ತಾರತಮ್ಯ ಮಾಡಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ಗುಡಿಸಲು ಮನೆಯಲ್ಲಿದ್ದಾರೆ ಅವ್ರಿಗೆ ಮನೆ ಕೊಡಿಸುವಂತ ಕೆಲಸ ಆಗ್ಬೇಕು. ಅಧಿಕಾರಿಗಳು ಸ್ಪಷ್ಟವಾಗಿ ಈಗ ಯಾರ್ಯಾರು ಬಡವರು ಅದಾರ ಮನೆ ಮನೆಗೆ ಹೋಗಿ ಅವ್ರನ್ನ ಸರ್ವೆ ಮಾಡಿ ಅವ್ರಿಗೆ ಮನೆ ಕೊಡಿಸುವಂತ ಕೆಲಸ ಆಗ್ಲಿ ಅಂತ ನಾವು ಪುರಸಭೆ ಸದಸ್ಯರು ಕೂಡ್ಕೊಂಡು ನಾವು ಕೂಡ ಅವ್ರ ಜೊತೆಗೆ ಏನು ಯಾರೇ ಬಂದ್ರು ಕೂಡ ಸಂಘಟನೆ ಕರ್ಕೊಂಡು ನಾವು ಪ್ರತಿಭಟನೆ ಮಾಡ್ಬೇಕಂತ ವಿಚಾರವನ್ನು ಮಾಡ್ತಾ ಇದ್ವಿ. ಈ ಸಲಹೆದಾಗ ಹಂಚಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ. ಮುಂಡ್ರಿಗಿಯಲ್ಲಿ ರಾಮಕೃಷ್ಣ ದೊಡ್ಡಮನಿ ಅವರು ಸರ್ಕಾರ ಇದ್ದಾಗ, ಅವ್ರ MLA ಗೆದ್ದಾಗ ಆ ಜಾಗ ಹಿಡಿಯೋಕ್ಕೋಸ್ಕರ ಬಹಳ ಪ್ರಯತ್ನವನ್ನು ಮಾಡಿದ್ರು. ಅದೇ ರೀತಿಯಾಗಿ ನಾವು ಗದಗಿನ ಮಟ್ಟ ಪಾದಯಾತ್ರೆ ಕೂಡ ಮಾಡಿದ್ವಿ. ನಾವೆಲ್ಲ ಪಾದಯಾತ್ರೆ ಮಾಡಿ ಕೂಡ ಆ ಫಲಿತಾಂಶ ಸಿಕ್ತು. ಆದ್ರೂ ಕೂಡ ಇವತ್ತಿನವರೆಗೂ ಮನೆ ಹಂಚೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಡವ್ರಿಗೆ ಪಾಪ ಪೇಚಾಡ್ತಾ ಇದಾರೆ ಅವರೆಲ್ಲ. ಅದಕ್ಕೋಸ್ಕರ ಮನೆ ಕೊಡತಕ್ಕಂತ ಆಗ್ತಾ ಇಲ್ಲ. ನಾವು ಮುಂದಿನ ದಿನಮಾನ ಪ್ರತಿಭಟನೆ ಮಾಡ್ತೇವೆ. ಪುರಸಭೆ ಮುಂದೆ ನಾವು ಸತ್ಯಾಗ್ರಹ ಕೂಡ್ಬೇಕಂತ ವಿಚಾರ ಮಾಡಿದ್ವಿ. ಕೂಟ ನಾವು ಪುರಸಭೆ ಮುಂದೆ ಕೂತ್ಕೊಂಡು ಬಡವರಿಗೆ ಮನೆ ಸಿಗೋವರೆಗೆ ನಾವು ಹೇಳೋದಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ನಾವು ಅದು ಸದಸ್ಯರು ಒಗ್ಗಟ್ಟಾಗಿ ಮನೆ ಕೊಡಿಸುವಂತ ಕೆಲಸವನ್ನು ಮಾಡ್ತೇವೆ.